ಏನೇನು ಮಾಡಿ ಹೋತು ತಮ್ಮ
ಕೆಲ್ಸ ಚಲೋ ಮಾಡತ್ತಾಳ.
ಪಾಡ್ಯ ಏನ್ ಹೇಳಿ ಉತ್ರ ಪಡ್ಡಿನ ಪಡ್ಕಿನ ಹಡ್ಡಿ ಅಲ್ಲ.
ಹೌದು. ಆಹಾ, ಏನ್ ಹೇಳ್ತಾಳ್ರಿ?
ಇವ್ರ ಪಡಿಕಿಂದ ಏನ್ ಹಾಕಾವ ಏನ ಎಂದ ನನ್ನ ಕೈಯ ಸಿಕ್ಕ ಬಾಳ ದಿನ ಬಂದ್ ಸಿಕ್ಕಾಳ.
ಪಡಕಿ ಪಾವಣ ಆದಿತ್ತ. ಹೌದ್ರಲ್ಲ?
ಹೌದಲ್ಲ?
ಆಹಾ, ಏನ್ ಹೇಳ್ತಾಳ್ರಿ?
ಅಂದ್ರ ಏನ್ ಹೇಳ್ತಾಳ? ಕೆನಕು ಮಠ ಜಗಳ ಅಲ್ಲತ್ತ, ಉಲುಕು ಮಠ ಬಸರಲ್ಲತ್ತಮ್ಮ.
ಇಲ್ಲಿ ಬಂದಾಳ ನೋಡು.
ಆಕೆ ಬಂದ ನೋಡು, ಅವ್ವ ಗುಜ್ರ ಗ್ವಾಡಿ ಅಂಬಿ ಅವ್ವ ಯವ್ವ ನಿನ್ ಕಡ್ದ ಹೊಕ್ಕಣ ಮತ್ತ ಬಿಡುದಿಲ್ಲ ಮತ್ತ.
ಹೌದಲ್ಲ? ಆಹಾ, ಬಿಡಬೇಡಕ್ಕೇನು ಒಟ್ಟ.
ಹೌದಲ್ಲ?
ಹೌದ್ರಿ.
ಕೆನಕು ಮಠ ಜಗಳ ಅಲ್ಲಂದಿ, ಉಲುಕು ಮಠ ಬಸರ ಅಲ್ಲಂದಿ.
ಅಂದೆ.
ಹೌದಲ್ಲ?
ಹೌದ್ರಿ.
ನೋಡಿ ಇಂತ ಸಾಟಾನ ಸರ್ವತ್ನೇ ಗಂಡಸ್ರನ್ ಕೆನಕಿದ್ರ ಬಿಡು ಮಕ್ಕಳ ನಾವ.
ಬ್ಯಾಡ ಅಂದ್ರ ಬಿಡೋದಿಲ್ಲ, ಬಿಡಬಲ್ಲ.
ಇನ್ನು ಶುರು ಆತು ನಿಮ್ಮ ಶ್ರೀ ಗಣೇಶ.
ಅಡ ಮತ್ತ.
ಹೌದಲ್ಲ?
ಹೌದು.
ನೋಡಿ ಇವತ್ತು ಕಣದ ಕುಸ್ತಿ ಹಿಡಿದಿ
ಕೋಸ್ತಾಗಿರ್ಬೇಕಮ್ಮ.
ಕುಂಡಿ ಹರಿದ್ರ ಹರಿವಂದ ಎಕರೆ ಮ್ಯಾಗಿನ ಚಾಟಿ ಹರಿಬಾರ್ದ.
ಹಚ್ಚಿನ ಬರ್ಬೇಕು ಮುಂದಿನ ಪಾಳ್ಯಕ್ಕ.
ಹೌದಲ್ಲ?
ಹೌದ್ರಿ.
ಒಟ್ಟ ಏನಾರ ನಿನ್ ಹೆಣ್ಣು ಬ್ಯಾ ಸುತ್ತಿಂಡಿದ್ರ
ನನ್ನ ಪಾವರ್ ಇದ್ರ
ಹಾಗೆ ಹೋಲಿದ ನಮಗ ನಿನಗ ಕುಸ್ತಿ ಆದ ಬಂದ್ರ ಉದ್ದನ ಪಾಟಿ ಏನ್ ಅಳಿಗಾಡ್ಸ್ತಾಳು ಯಪ್ಪ ಸೊಂಟ.
ಕಬಡ್ಡಿ ಕಬಡ್ಡಿ. ಆಕೆ ಪುಟ್ಟೆ. ಆಹಾ,
ಯಾವ ಮುಡ್ದಾರ ಕಲ್ಸಿ ಕಲಿಸಿದ್ ನಿನಗ ಸೊಂಟ ಅಳಿಗಾಡ್ಸೋದತ್ತನ್ನ ಅದನ್ನ.
ಹಿಂಗತ್ತೆ.
ಆ ಸೊಂಟ ಅಳಿಗಾಡ್ಸೋದು ಯಾವ ಮುಡ್ದಾರ ಕಲ್ಸಿ ಕಲಿಸಿದ ತನಿಖೆಗೆ.
ಒಟ್ಟ ಬಿಡಬೇಡ, ಒಟ್ಟ ಬಿಡಬೇಡ.
ಹೌದಲ್ಲ?
ಹೌದು.
ಏನ್ ಹೇಳ್ತಾಳ?
ಏನ್ ಹೇಳ್ತಾಳ?
ತಾಯಿ ಅಂದ್ರ ದೊಡ್ಡಕ್ಕೆದಾಳ.
ತಾಯಿ ಅಂದ್ರ ಹೆಚ್ಚಿನಾಕೆದಾಳ ಅಂತ ಹೇಳ್ತಾಳ.
ಹೌದಲ್ಲ? ತಾಯಿ ನೀ ದೊಡ್ಡಕ್ಕೆ ಆಗೆ ಉಳಿಬೇಕು, ನೀ ಮಂಗಳಾರತಿ ಆಗುತ್ತನ.
ಹೌದು.
ಏಯ್ ಮತ್ತ ನಡಬಾರಕ ಬಂದಿ ಎಲ್ಲಿರ ನೀನ ಬೇಕಂದಿ.
ಒಟ್ಟ ನನ್ನ ಬಿಡೋದಿಲ್ಲ ಇವತ್ತ.
ಹೌದಲ್ಲ? ಅಡಿ ಹೊಲೆಟ ಇನ್ನ ಬಾಳ ಕೇಳ್ಯಾರ.
ಆಹಾ, ಒಂದೊಂದ ಅಲ್ಲಿ ತೋರಿ. ಏ
ಏ ಬಿಡೋದಲ್ಲ ಎಳತಾನ ತಿರುಗಾಡಿ ಯಾಡ್ಸಾವಣ ಅವನ ತುಮ್ಮವನ ಆಡ್ಸ.
ಬಡದಲ್ಲ ಎಳತಾನ ಕರಿಬ್ಯಾಡ. ಎಸವನ ಕಟ್ಟಾವನ ಅಮ್ಮನ
ಇವು ಗಂಡಸ್ರ ಗಜ್ಜಿ ಇವು.
ಹಿಡ್ಕೊಂಡ್ ಬೆಳತಾನ ಜಜ್ಜಲ ಪುಟ್ಟಿನ.
ಹ್ಮ್ ಹೌದಲ್ಲ?
ಹೌದಿಲ್ಲ?
ಅದ ಒಂದ ಗಾಂವ್ ಕಾಣಕತ್ತೈತಿ.
ಹೌದು.
ಹರಹ ಏ ಭೂಮಿ ಕಡೆ ಕುಂತೈತಿ, ಬೆಂಕಿಗೆ ಥಂಡಿ ಹತ್ತೈತಿ, ಗಾಳಿ ಗರ್ಭ ಗಟ್ಟೈತಿ.
ಭೂಮಿ ಕಡೆ ಕೊಂತ ಬೆಂಕಿ ತಂಡಿ ಹತ್ತೈತಿ, ಗಾಳಿ ಗರ್ಭ ಗಟ್ಟೈತಿ, ನೋಡಿ ಬನ್ನಿ ಬರುವಾಗ ಹರಿದ ಕೂಸಿಗೆ ಹೆಸರೇ ನಡ್ಬೇಕ್ರಿ,
ನೋಡಿ ಬನ್ನಿ ಬರುವಾಗ ಹಣದ ಕೂಸಿ ಹೆಸರೇ ನಡಿಬೇಕ್ರಿ ಈಗ. ಹಣದ ಕೂಸಿ ಹೆಸರೇ ನಡಿಬೇಕ್ರಿ ಈಗ.
ಕೂಸಿಗೆ ಹೆಸರೇ ನಡ್ಬೇಕ್ರಿ.
ಏ ಐದು ವರ್ಷದ ಹುಡುಗಿ ಹತ್ತು ವರ್ಷದ ಹುಡುಗಿನ ಬೇಡದ, ನೂರು ವರ್ಷದ ಮಗನ್ ಹಡದ.
ವಿಚಿತ್ರ
ವಿಚಿತ್ರ ಊರಾಗ ಹೊರಗ ಹುಡುಕ ಬೇಡ ಹುಡುಕ ನಿನ್ನ ಪಡಿಕ್ಯಾಗ.
ಹೊರಗ ಹುಡಕ ಬೇಡ ಹುಡಕ ನೆನ್ನ ಪಡಿಕ್ಯಾಗ,
ಹೊರಗ ಹುಡುಕ ಬೇಡ ಹುಡುಕ ನಿನ್ನ ಪಡಿಕ್ಯಾಗ.
ಹೊರಗ ಹುಡಕ ಬೇಡ ಹುಡಕ ನೆನ್ನ ಪಡಿಕ್ಯಾಗ.
ಏ ತಂದೆ ಲಗ್ನ ಮಗ ಮದ ಮಮ್ಮನೆತ್ತ ನೋಡ್ತಿದ್ದ, ಮರಿ ಮಗ ಕಾಡ್ತಿದ್ದ. ಅಣಕ್ಯಾಕೆ ಕ್ಯಾಂಡ್ಯಾಗ ಹಬ್ಬ ಹೆಂಗ ಬತ್ತ ನಿಮ್ಮ ಕೊಂಡ್ಯಾಗ.
ಹಬ್ಬ ಹೆಂಗ
ಹಬ್ಬ ಹೆಂಗ ಬರ್ತ ನಿಮ್ಮ ಕೊಂಡ್ಯಾಗ.
ಹಬ್ಬ
ಹಾ ಹಾ ಭೂಮಿ ಕಡೆ ಕುಂತೈತಿ, ಬೆಂಕಿಗೆ ತಂಡ ಹತ್ತೈತಿ.
ಏನ್ ಕೇಳತ್ರಿಪ್ಪ? ಗಾಳಿ ಗರ್ಭಗಟ್ಟೈತಿ, ನೋಡಿ ಬನ್ನೆ ಬರುವಾಗ
ಹಡದ ಖುಷಿ ಹೆಸರು ಏನ್ ಇಡ್ಬೇಕ್ರಿ ಈಗ?
ಬಿಡಬೇಡ ಇಲ್ಲ.
ಹೌದಲ್ಲ?
ಹೌದು.
ನೋಡು, ಬಿಸ್ನಾಳದಿಂದ ಮ್ಯಾಳ ಬಂದೈತ್ರಿ.
ಹಾ ಹಾ ಬಂದಾರ್ಲ, ಲಸಿಂ ಬಂದಾಳ, ಪಡಿ ಬಂದಾಳ, ಪಡಿ ಪಡಿ ಪಡೆವಕ್ಕಿ.
ಬಂದಾರಿಲು? ಹೌದು, ಪುಟ್ಟಿ ಬಂದಾಳ. ಆ ಕ್ಯಾರೇ ಪತ್ತರ ಪಡಿಯಾರೇ?
ಏ ಪತ್ತರ ಪಡೆಯನೈ ಪಡೆವಕ್ಕಿ ಹೆಸರನ.
ಆಕೆ ಹೆಸರು ಪಡೆಯವ
ಆ ಮತ್ತರೇಣಿ ಬಂದಾಳು.
ಅವ್ವ ನಮ್ಮವ್ವ ಆಕೆ.
ಹೌದು, ನಿಮ್ಮವನ ಆಕೆ ನನ್ನ ಹೆಂಡತಿ.
ಹಾ, ನೀನೇ ಅಂತೀನ?
ಹೌದು.
ಹೌದಲ್ಲ?
ಆಹಾ ಹೌದ್ರಿ.
ಹೌದಲ್ಲ? ನೋಡು, ಇವ್ರಿ ತಂಡ ಎತ್ತಿದ್ರೆ ಏನ್ ಮಾಡ್ತಾಳ ತಮ್ಮ?
ಇವ್ರು ತಾನೇ ಹತ್ತಿರ ಏನ್ ಮಾಡ್ತಾಳ? ಹೋಗಿ ಬೆಂಕಿ ಕಾಸ್ಕೊತಾಳ, ತಂಡಿ ಬಿಡಿಸುತ್ತಾಳ, ಮತ್ತೇನ್ ಮಾಡ್ತಾಳ ಓ ತಮ್ಮ?
ಹೌದಲ್ಲ?
ಹೌದ್ರಿ,
ನೋಡ, ನಿಮಗ ಬೆ ತಂಡ ಎತ್ತಿದ್ರ ಹೋಗಿ ಬೆಂಕಿ ಕಾಸ್ಕೋತಿ, ಬೆಂಕಿಗೆ ತಂಡ ಎತ್ತಿದ್ರ ಹೋಗಿ ಅಲ್ಲಿ ಕಾಸ್ಕೊಂಡೈತಿ ಅದ.
ತಂಡಿ ಬಿಡಿಸ್ಕೊತಿ. ಅದು ಎಲ್ಲಿ ಕಾಸ್ಕೊಂಡೈತೆ? ನನ್ನ ಬುಲ್ಬುಲ ನನ್ನ ಬುಲ್ಬುಲ ನನ್ನ ಬುಲ್ಬುಲ ನನ್ನ ಬುಲ್ಬುಲ.
ನಿನ್ನ ಬಾಯಿ ಬಾಯಿ ಬಡುತ್ತನ ಮಗನ ಮತ್ತ.
ಯಾಕೋಪ?
ಅಲ್ಲೋಪ, ಮತ್ತ ಎಲ್ಲ ನಾನು ಬುಲ್ಬುಲ್ ನಾನು ಬುಲ್ಬುಲ್ ಅಂದ್ರ ನಾ ಏನ್ ಮಾಡ್ಬೇಕಿಲ್ಲಿ?
ಆಹಾ ಅದ್ರಾಗ ಎಡ್ಡ ನಿನ್ನು ಎಡ್ಡ ನನ್ನು.
ಹಾ, ಮತ್ತೆ ಎಲ್ಲ ನಾನು ಬುಲ್ಬುಲ್ ಅಂತ ಬಂದ ಆಯ್ಕಿ.
ಹೌದು, ನನ್ನ ಎರಡದಾವ.
ಅದ್ರ ನಾನು ಎಡ್ದಾವ. ಅದ್ ಎತ್ತರ ಉದ್ದ ಒಂದು, ಆ ಕೆಂಪದೊಂದು ಬಿಟ್ಟು ಬಿಡ.
ಆಹಾ ಹೆಂಗಾತನ? ಆಹಾ ಹೌದು.
ಹೌದ? ನೋಡು, ಐದು ವರ್ಷದ ಹುಡುಗ ಅಂದ್ರ ಯಾರ?
ಹತ್ತು ವರ್ಷ ಹುಡುಗಿನ ಬೇಡಿದೆ
ನೂರು ವರ್ಷದ ಒಂದು ಮಗನ್ ಹಡದಾನ.
ವಿಚಿತ್ರ ರಾತ್ರಿ ಊರಾಗ
ಹೊರ ಹುಡುಕಬೇಡ ಹುಡುಕ ನಿನ್ನ ಪಡಿಕ್ಯಾಗ.
ಪಡೆ ಹದಿನೆಂಟು.
ಹೌದಲ್ಲ?
ಹೌದು.
ನೋಡ, ನೀ ಹುಟ್ಟು ಬಂದಂತ ಪಡಿಕೆ ಒಳಗ ನಿನ್ನ ಪ್ರಶ್ನೆ ಕೇಳಾಕತ್ತಾನ.
ಕೇಳಾಕತ್ತಲೇ ರೇಣಿ
ಹೇಳಿದಿ ಪಾಡಾತ.
ಹೇಳಿಕಂದ್ರ ಗಟ್ಟಿಗೆ ಮುಕ್ಕಳ ಪಾವು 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 ಪಾವ.
ಹೌದು.
ಅವು ಅಟ್ಟ ಅಲ್ಲ, ಅಡ್ಡ ಪಡಲ್ಲ ಅದಿತ್ತು.
ಆ ಇವತ್ತ ತಮ್ಮ ನೀ ತಡ್ಕೊ, ನೀ ಮೊದ್ಲ ಎಟ್ಟಿದೀನಿ.
ಹ್ಮ್ ಹೌದು. ಹ ಹೌದು.
ಹಾ, ನೀ ಸಲ ಬಿಟ್ರ ನಿನ್ನ ಹಾ ಏನ್ ಮಾಡ್ತಿ ಗೊತ್ತಿಲ್ಲ.
ಹಾ ಹಾ ಹೌದು.
ಮೊದಲ ನೀ ಗಂಡನ ಇದ್ದಂಗ ನೀ.
ಇವ ನೀ ಮೊದಲ ಗಂಡ ಹೋರಿದ್ದಂಗ.
ಗುರು ಬಂದ್ರ ಗುರುಗಳು ಅಪ್ಪ ಇವ್.
ಆಹಾ. ಅಪ್ಪನ ಹೌದಲ್ಲ?
ಹ್ಮ್. ಏ ಅಂದವಾಡಿ ಸುಪ್ರಸಿದ್ಧ ಎಂದು ದೇವರ ಕಲ್ಪಸಿದ್ಧ ಏರಿಯತ ಆಯ್ ನೆಂದಾಳ ವಾಡ್ಯಾಡುವಾಗ ಮುದುಕಿಗ ಚಿಗ ಅಭಿಷೇಕ ತರ ನಿಮ್ಮಣ್ಣ.
ನಾಗೇಶ್ ಅವರು ಆಯ್ನ ತಳವಾಡ್ಯಾಡುವಾಗ ತಾನೇ ಮೊದಲಿಗೆ ಸಿಗ ವಿಚಾರ ತಾನೇ ಮನ್ನ.
ಗಾದಿಯಾಗ.
ಏ ಹಾ.